ಸಾಲಬಾಧ ಶಂಕೆ ಹಿನ್ನೆಲೆ ಒಂದೇ ಕುಟುಂಬದ ನಾಲ್ವರು ಬಾವಿಗೆ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಧಾರವಾಡ ತಾಲೂಕಿನ ಚಿಕ್ಕಮಲ್ಲಿಗೆವಾಡ ಗ್ರಾಮದಲ್ಲಿ ನಡೆದಿದೆ. ಚಿಕ್ಕಮಲ್ಲಿಗವಾಡ ಗ್ರಾಮದ ನಾರಾಯಣ ಶಿಂದೆ ಹಾಗೂ ಇವರ ತಂದೆ ಎಂಬತ್ತು ವರ್ಷದ ವಿಠಲ ಶಿಂದೆ ಹಾಗೂ ನಾರಾಯಣನ ಮಕ್ಕಳಾದ ಹನ್ನೆರಡು ವರ್ಷದ ಶಿವಕುಮಾರ್ ಶಿಂದೆ ಹಾಗೂ ಹನ್ನೊಂದು ವರ್ಷದ ಶ್ರೀನಿಧಿ ಶಿಂದೆ ಎಂಬುವರು ಅದೇ ಗ್ರಾಮದ ಯಲ್ಲಮ್ಮ ದೇವಾಲಯದ ಬಾವಿಗೆ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇವರು ಇಂದು ಬೆಳಿಗ್ಗೆಯೇ ಬಾವಿಗೆ ಬಿದ್ದಿದ್ದು ದನ ಕಾಯೋರು ನೋಡಿದಾಗ ವಿಷಯ ಬೆಳಕಿಗೆ ಬಂದಿದೆ. ನಾರಾಯಣ ತನ್ನ ಎರಡು ಮಕ್ಕಳು ಹಾಗೂ ತಂದೆಯೊಂದಿಗೆ ಬಾವಿಗೆ ಹಾರಿದ್ದಾನೆ. ಈ ದುರ್ಘಟನೆಯಲ್ಲಿ ಸಾವಿಗೀಡಾದ ಹೆಣ್ಣು ಮಗುವೊಂದನ್ನು ಶಾಲಾ ಸಮವಸ್ತ್ರದಲ್ಲೇ ಇದ್ದದ್ದು ಕಂಡುಬಂತು. ನಾಲ್ಕು ಶವಗಳನ್ನು ಹೊರತೆಗೆದು ಮರಣೋತ್ತರ ಪರೀಕ್ಷೆಗಾಗಿ ಧಾರವಾಡ ಜಿಲ್ಲಾಸ್ಪತ್ರೆಗೆ ಸಾಗಿಸಲಾಗಿದೆ. ಧಾರವಾಡ ಗ್ರಾಮೀಣ ಠಾಣೆ ಪೊಲೀಸರು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಗುಂಜನ್ ಆರ್ಯ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಹೋಗೋದಿಲ್ಲ.
ಹಾಂ, ಅವ್ರು ಎಷ್ಟು
ಎಷ್ಟು ಪಗಾರ ಇರ್ತದೆ ಎಕರೆಗೆ? ನಿಮ್ಮ ಮೂಲ ಯಾವ ನೀವು?
ಚಿಕ್ಕಮಗಳೂರು.
ಮಲ್ಲಿಗವಾಡದಿಂದ ಇಲ್ಲಿ ಪ್ಲಾ ಗಣಪತಿ ಇಲ್ಲಿ ಬಂದಿದ್ದೀರಿ.
ಹಾಂ,
ಈ ಸ್ವಂತ ಜಾಗನ ಇದು?
ಸ್ವಲ್ಪ ಬಾಡಿಗೆ.
ಬಾಡಿಗೆ? ನಿಮ್ಮದು ಬಾಡಿಗೆ. ನಿಮ್ಮ ಮಕ್ಕಳು ಎಷ್ಟು?
ಎರಡು.
ನಿಮ್ದು ಅಲ್ಲೇನು ಸಿಕ್.